ಕೆಂಪೇಗೌಡರ ಹೆಸರಿನಲ್ಲೂ ಕೂಡ ಒಂದು ವಿಶ್ವವಿದ್ಯಾಲಯದ ಹೆಸರನ್ನ ಇಡಬೇಕು.
ಇಡೀ ಬೆಂಗಳೂರಿನಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ದಾರಿಯನ್ನು ತೋರಿಸ್ಕೊಟ್ಟಂಥ ಆ ಕೆಂಪೇಗೌಡರನ್ನ ನೆನೀತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಒಕ್ಕಲಿಗರ ಸಂಘ ಸುಮಾರು ಇನ್ಸ್ಟಿಟ್ಯೂಷನ್ಸ್ ಇಂದ, ಎಲ್ಲ ವಿದ್ಯಾಸಂಸ್ಥೆಗಳಿಂದ ಇವತ್ತು ಜೋರಾಗಿ ಮಾಲಾರ್ಪಣೆ ಆಯಿತು.
ಯಾರಿಗೂ ನಿಲುಕದ ವ್ಯಕ್ತಿ ಇವರು. ಒಂದು ಜಾತಿಗಾಗಲಿ ಒಂದು ಸಮುದಾಯಕ್ಕಾಗಲಿ ಸೀಮಿತವಾದಂಥವ್ರಲ್ಲ, ಇವರು ವಿಶ್ವಮಾನವರು ಅಂತಲೇ ಹೇಳ್ಬೋದು.
ಇದು ನಮ್ಮ ಹಬ್ಬ, ಇದು ನಾಡ ಹಬ್ಬ. ಇಡೀ ಜಗತ್ತಿನಲ್ಲೇ ಪ್ರಸಿದ್ಧವಾದಂಥ ಕೆಂಪೇಗೌಡರ ಹಬ್ಬವನ್ನು ಮಾಡೋದಕ್ಕೆ ಇವತ್ತು ನಾಡಿನಾದ್ಯಂತ ಎಲ್ಲ ಕಡೆಯೂ ಕೂಡ ಬಹಳ ಅದ್ಧೂರಿಯಿಂದ ನಡೀತಾ ಇದೆ. ಅದರಲ್ಲೂ ಸರ್ಕಾರ, ಕರ್ನಾಟಕ ಸರ್ಕಾರ ಬಹಳ ಜವಾಬ್ದಾರಿಯನ್ನು ತಗೊಂಡು ಎಲ್ಲ ಗೋಪುರಗಳಿಗೂ ವಿಜೃಂಭಣೆಯಿಂದ ಒಂದು ಅದಕ್ಕೆ ಅಲಂಕಾರವನ್ನು ಮಾಡಿ ಎಲ್ಲ ಕಡೆಯೂ ಎಲ್ಲ ಜನಕ್ಕೂ ಗೊತ್ತಿಲ್ಲದವ್ರಿಗೂ ಗೊತ್ತಾಗೋ ರೀತಿಯಲ್ಲಿ ಇವತ್ತು ಈ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀರಿ. ಇದು ಐನೂರ ಹದಿನಾರನೇ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ. ಇಂಥ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಡತಕ್ಕಂಥದ್ದು ಈ ನಾಡಿನಲ್ಲಿ ಬದುಕಿರ್ತಕ್ಕಂಥ ಎಲ್ಲರ ಎಲ್ಲರಿಗೂ ಜವಾಬ್ದಾರಿ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಕೆಂಪೇಗೌಡರು ಅಂದು ದೂರದೃಷ್ಟಿ ಇಟ್ಟುಕೊಂಡು ಈ ಬೆಂಗಳೂರು ನಗರವನ್ನು ಬಹಳ ಅದ್ಧೂರಿಯಾಗಿ ಬಹಳ ಪ್ಲ್ಯಾನಿಂಗ್ ಮಾಡಿ ಯೋಜನೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ಬೇರೆ ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಬಂದು ಇಲ್ಲಿ ಬದುಕ್ತಾ ಇರ್ತಕ್ಕಂಥವರು ಕೆಂಪೇಗೌಡರನ್ನ ನೆನೆಸ್ಕೊಳ್ಬೇಕಾದ್ದು. ಇಲ್ಲಿ ಯಾರು ಬಂದು ಇಲ್ಲಿ ಬದುಕ್ತಾ ಇದ್ದರೂ ಕೂಡ ಎಲ್ಲರೂ ಜೀವನಕ್ಕೆ ಯಾವುದೇ ರೀತಿ ತೊಂದರೆಗಳಿಲ್ಲ, ಎಲ್ಲರೂ ಸುಖವಾಗಿ ಸಂತೋಷವಾಗಿ ಬದುಕೋ ರೀತಿಯಲ್ಲಿ ಅಂದೇ ದೂರದೃಷ್ಟಿ ಇಟ್ಟುಕೊಂಡು ಕೆಂಪೇಗೌಡರು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಈ ಕೆ ಬೆಂಗಳೂರು ನಗರನ ಕಟ್ಟಿದ್ದಾರೆ. ಈ ಬೆಂಗಳೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಲೆವೆಲಲ್ಲಿ ಇವತ್ತು ಇನ್ ಇಂಡಿಯಾ ಅಂದರೆ, ಭಾರತ ದೇಶ ಅಂದರೆ ಬೆಂಗಳೂರು ನಗರ ಅಂಥೇಳಿ, ಸಿಲಿಕಾನ್ ಸಿಟಿ ಅಂಥೇಳಿ ಹೆಸರುವಾಸಿ ಆಗಿರೋದು ಕೆಂಪೇಗೌಡರ ಅಂದಿನ ದೂರದೃಷ್ಟಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇವತ್ತು ನಾವು ಎಲ್ಲರೂ ಕೂಡ ನಮ್ಮ ನಾಯಕರುಗಳನ್ನ ಏನು ಎಲ್ಲ ಪಕ್ಷ ಭೇದ ಬಿಟ್ಟು ಎಲ್ಲರೂ ಕೂಡ ದೇವೇಗೌಡರನ್ನ, ಕುಮಾರಸ್ವಾಮಿಯವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ, ಅಶೋಕ್ ಅವ್ರನ್ನ, ಅಶ್ವಥ್ ನಾರಾಯಣ್ ಅವ್ರನ್ನ, ಮತ್ತು ಸದಾನಂದ ಗೌಡ್ರನ್ನ ಎಲ್ಲರೂ ಕೂಡ ನಾವು ಕರೆದು ಇವತ್ತು ಇಲ್ಲಿ ಏನು ಪ್ರೊಸೆಷನ್ನು ಮಾಡಿ kempegowda ಶ ಇದಕ್ಕೆ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಅವರ ಮುಖಾಂತರ ಅರ್ಪಿಸಿ, ಅದರ ಜೊತೆಗೆ ನಮ್ಮ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಸ್ವಾಮೀಜಿಯವರ ಅವರ ಆಶೀರ್ವಚನದಿಂದ ಅಲ್ಲಿಂದ ಒಬ್ಬ ಸ್ವಾಮೀಜಿಯವರು, ಕೆಂಗೇರಿ ಮಠದ ಸ್ವಾಮೀಜಿಗಳು, ಮತ್ತು ನಮ್ಮ ನಂಜಾವಧೂತ ಸ್ವಾಮೀಜಿಯವರು, ಈ ರೀತಿ ಎಲ್ಲರೂ ಕೂಡ ಬಂದಿದ್ದರು. ನಮ್ಮ ಕ ಕಾರ್ಯಕಾರಿ ಸಮಿತಿಯ ಮೂವತ್ತೈದು ಸದಸ್ಯರು ಕೂಡ ಬಂದು ಇವತ್ತು ಇಲ್ಲಿ ಅದ್ಧೂರಿಯಾಗಿ kempegowda ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಿದ್ರಿ. ಈ ಎಲ್ಲ ಈ ಬಡಾವಣೆಯಲ್ಲಿ ನಮ್ಮ ಎಲ್ಲ ಏನು ಇವತ್ತು ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಎಲ್ಲ ಮೆರವಣಿಗೆ ಮುಖಾಂತರ ಮಾಡಿ ಎಲ್ಲರಿಗೂ ಕೂಡ ಸಂತೋಷ ಪಡುವಂತೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ನಾಡಿನ ಕುಲಬಾಂಧವರಿಗೆ ಮತ್ತೆ ಇವತ್ತು ನಾನು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ತರೋದಕ್ಕೆ ಈ ಐನೂರ ಹದಿನಾರನೇ ಏನು kempegowda ಜಯಂತ್ಯೋತ್ಸವದ ಸಾಕ್ಷಿಯಾಗಿ ಇವತ್ತು ನಮಗೇನಾದರೂ ಒಂದು ಕೆಂಪೇಗೌಡರ ಹೆಸರಿಗೆ ಒಂದು ಕೊಡುಗೆಯನ್ನು ಕೊಡಬೇಕು ರಾಜ್ಯ ಸರ್ಕಾರ ಅಂಥೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಏನು ಅಂದರೆ, ಬೆಂಗಳೂರಿನಲ್ಲಿ ಮೂರು ವಿಶ್ವವಿದ್ಯಾಲಯಗಳು ಆಗ್ತಾ ಇದ್ದಾವೆ. ಆ ಮೂರು ವಿಶ್ವವಿದ್ಯಾಲಯಗಳಲ್ಲಿ ಒಂದು ಬೆಂಗಳೂರು ನಗರ, ಮತ್ತು ಒಂದು ದಕ್ಷಿಣ, ಮತ್ತು ಒಂದು ಉತ್ತರ ಅಂಥೇಳಿ ಮೂರು ಆಗ್ತಾಯಿದೆ. ಅದರಲ್ಲಿ ಒಂದು ಕೆಂಪೇಗೌಡರ ಹೆಸರನ್ನು ವಿಶ್ವವಿದ್ಯಾಲಯ ಅಂಥೇಳಿ ಇಲ್ಲಿವರೆಗೂ ಇಲ್ಲಿ kempegowda ವಿಶ್ವವಿದ್ಯಾಲಯ ಅಂತ ಆಗಿಲ್ಲ. ಕುವೆಂಪು ವಿಶ್ವವಿದ್ಯಾಲಯ ಇದೆ, ಆದರೆ ಕೆಂಪೇಗೌಡರ ಹೆಸರಿನಲ್ಲೂ ಕೂಡ ಒಂದು ವಿಶ್ವವಿದ್ಯಾಲಯದ ಹೆಸರನ್ನು ಇಡಬೇಕು. ಅದರ ಜೊತೆಗೆ ಇವತ್ತು ಏನಿಲ್ಲಿ ಮೆಟ್ರೋ ಸ್ಟೇಷನ್ ಏನಿದೆ, ಇಲ್ಲಿ ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ನು, ಅಲ್ಲಿ ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ ಅಂತಿದೆ. ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ ಜೊತೆಗೆ kempegowda ವೈದ್ಯಕೀಯ ಮಹಾವಿದ್ಯಾಲಯ ಅಂಥೇಳಿ ಅದನ್ನು ಸೇರಿಸಿ ಮ ಇವತ್ತು ಮೆಟ್ರೋ ಸ್ಟೇಷನ್ ಹತ್ರ ಆ ಒಂದು ಹೆಸರು ಬರಬೇಕು. ನ್ಯಾಷನಲ್ ಕಾಲೇಜನ್ನು ತೆಗೆಯೋದು ಬೇಡ, ನ್ಯಾಷನಲ್ ಕಾಲೇಜ್ ಜೊತೆಗೆ ನಮ್ಮ kempegowda ವಿಶ್ವವಿ ಇದು ಮ ವೈದ್ಯಕೀಯ ಮಹಾವಿದ್ಯಾಲಯ ಅಂಥೇಳಿ ಕ ಹೆಸರಿಡಬೇಕು ಅಂಥೇಳಿ ಈ ಮೂಲಕ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಐನೂರ ಹದಿನಾರನೇ kempegowda ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಪಡ್ತಕ್ಕಂಥ ವಿಚಾರ. ನಮ್ಮ ಎಲ್ಲ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಮತ್ತು ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ನಮ್ಮ ಎಲ್ಲ ಸಮೂಹ ಸಂಸ್ಥೆಗಳ ಎಲ್ಲ ನಮ್ಮ ಬ ಬಂಧು ಬಳಗದವರು ಮತ್ತು ನಮ್ಮ ಎಲ್ಲ ಒಕ್ಕಲಿಗರ ಸಮುದಾಯದವರು, ಪ್ರಿನ್ಸಿಪಾಲರು ಮತ್ತು ಎಚ್ ಒ ಡಿಗಳು ಮತ್ತು ವಿದ್ಯಾರ್ಥಿಗಳೆಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಇದು ನಮ್ಮ ಆದ್ಯ ಕರ್ತವ್ಯ. ಆದರೆ kempegowda ಜಯಂತಿಯನ್ನು ಕೇವಲ ಒಕ್ಕಲಿಗೆಲ್ಲ ಸೀಮಿತವಾಗಿರ್ತಕ್ಕಂಥದ್ದು, ಇಡೀ ಬೆಂಗಳೂರಿನಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ದಾರಿಯನ್ನು ತೋರಿಸ್ಕೊಟ್ಟಂಥ ಆ ಕೆಂಪೇಗೌಡರನ್ನ ನೆನೆತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಸರ್ಕಾರದಿಂದ ಕೂಡ ಐದು ಎಕರೆ ಜಾಗ ಮಂಜೂರಾಗಿದೆ.
ಇವತ್ತು ಸರ್ಕಾರದಿಂದ ಕೂಡ ಭಾಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸೋದಕ್ಕೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ.
Okay sir, thank you sir.
Thank you.
Principal KIMS ಈ ದಿನ kempegowda jayanti ನಾಡ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತು ಈ ರೀತಿ ಕೆಂಪೆ ಬೆಂಗಳೂರು ಬೆಳಿಬೇಕಾದ್ರೆ ಈ ಕೆಂಪೇಗೌಡರೇ ಕಾರಣ. ಅದಕ್ಕೆ ಅವ್ರನ್ನ ನಾಡಪ್ರಭು ಅಂತ ಇದು ಮಾಡ್ತಾ ಇದ್ದೀವಿ. ನಮ್ಮ ಒಕ್ಕಲಿಗರ ಸಂಘ ಸುಮಾರು ಇನ್ಸ್ಟಿಟ್ಯೂಷನ್ಸಿಂದ, ಎಲ್ಲ ವಿದ್ಯಾಸಂಸ್ಥೆಗಳಿಂದ ಇವತ್ತು ಜೋರಾಗಿ ಮಾಲಾರ್ಪಣೆ ಆಯಿತು. ಮಾಜಿ ಮುಖ್ಯಮಂತ್ರಿಗಳು ಸದಾನಂದ ಗೌಡರು ಬಂದಿದ್ದರು, ನಮ್ಮ ನಂಜಾವಧೂತ ಸ್ವಾಮೀಜಿಗಳು, ಆದಿಚುಂಚನಗಿರಿ ಮಠದ ಕಿರಿಯ ಸ್ವಾಮೀಜಿಗಳೆಲ್ಲ ಬಂದಿದ್ರು. ಎಲ್ಲ ಬಂದು ಆಶೀರ್ವಾದ ಮಾಡಿ ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಈಗೆಲ್ಲ ಮೆರವಣಿಗೆ ಹೋಗ್ತಾ ಇದ್ದೀವಿ. ಬಸಪ್ಪ ಸರ್ಕಲು, ಸಜ್ಜನರಾವ್ ಸರ್ಕಲ್ ಮತ್ತೆ ವಾಪಸ್ ಬಂದು ಇದೇ ಸಂಸ್ಥೆಯಲ್ಲಿ ಮುಖ್ಯ ಕಚೇರಿಲಿ ಒಂದು ಮುಗಿಸ್ತಾ ಇದ್ದೀವಿ. ಕೆಂಪೇಗೌಡರ ಜಯಂತಿ ದಿನ ಎಲ್ಲರೂ ಬಂದು ಭಾಗವಹಿಸಿ ಇದನ್ನು ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ರಾಮಕೃಷ್ಣ, ಪ್ರಾಂಶುಪಾಲರು, ವಿಪ್ರಮ್ ವಿಜ್ಞಾನ ಕಾಲೇಜು. ನಾವು ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಸರ್ಕಾರ ಹಾಗೂ ರಾಜ್ಯ ವಕೀಲರ ಸಂಘ ಎರಡು ಸಂಯೋಜನೆಯಿಂದ ಐನೂರ ಹದಿನಾರನೇ ಕೆಂಪೇಗೌಡರ ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇವತ್ತು ಎಲ್ಲ ನಮ್ಮ ಸಂಸ್ಥೆಗಳ ಇಪ್ಪತ್ತಾರು ಸ ಕಾಲೇಜುಗಳ ಎಲ್ಲ ಸಂಸ್ಥೆಗಳು, ಎಲ್ಲ ಮುಖ್ಯಸ್ಥರುಗಳು, ಹಾಗೆ ನಮ್ಮ ಮೂವತ್ತೈದು ಜನ ನಮ್ಮ ರಾಜ್ಯ ವಕೀಲರ ಸಂಘದ ನಿರ್ದೇಶಕರುಗಳು, ಹಾಗೆ ಎಲ್ಲ ಕಾರ್ಯಕಾರಿ ಸಮಿತಿಯವರು, ಎಲ್ಲ ವಿವಿಧ ವಿದ್ಯಾಸಂಸ್ಥೆಗಳ ಪ್ರತಿಯೊಬ್ಬ ಚೇರ್ಮನ್ರುಗಳು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮತ್ತು ಎಲ್ಲ ಕಲಾ ತಂಡಗಳು ತುಂಬ ವಿಜೃಂಭಣೆಯಿಂದ ಸುಬ್ಬಯ್ಯ ಸ ಬಸಪ್ಪ ಸರ್ಕಲ್ಲು ಮತ್ತು ಈ ಕಡೆಯಿಂದ ನಮ್ಮ ಸಜ್ಜನರಾವ್ ಸರ್ಕಲ್ಲೆಲ್ಲ ಸುತ್ತಿ ಸೊ ಮೆರವಣಿಗೆಗಳನ್ನ ಮುಗಿಸ್ಕೊಂಡು ತುಂಬ ಎಲ್ಲ ವಿದ್ಯಾರ್ಥಿಗಳಿಗಾಗಲೇ ನೀವು ನೋಡ್ತಾ ಇದ್ದೀರಿ. ಮತ್ತು ಎಲ್ಲ ಕೆಂಪೇಗೌಡರು, ಈ ನಾಡಪ್ರಭು ಕೆಂಪೇಗೌಡರ ಈ ದಿನಾಚರಣೆನ ತುಂಬ ಸುವ್ಯವಸ್ಥಿತವಾಗಿ ನಡೆಸಿ ತುಂಬ ಎಲ್ಲರೂ ಆಚರಣೆ ಮಾಡಿರ್ತಾರೆ. ಸೊ ಇದಕ್ಕೆ ಸಹಕರಿಸಿದಂಥ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ನಾಡಪ್ರಭು ಕೆಂಪೇಗೌಡರು ಬರೀ ಕುಲಬಾಂಧವರು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದರೆ ಕೆಂಪೇಗೌಡರು ಈ ನಗರನ ಕಟ್ಟಿರೋದು ಸರ್ವಜನದ ಶಾಂತಿಯ ತೋಟವಾಗಿ ಬೆಳೆಸಲಿಕ್ಕಾಗಿ ಕಟ್ಟಿದ್ರು. ಅದೇ ರೀತಿ ಹೋಗ್ತಾ ಇದೆ. ಮತ್ತು ಬರೀ ಸಮುದಾಯದವ್ರಿಗಲ್ಲ, ಇಡೀ ಪ್ರಪಂಚದಂಥ ನಾಡಿಯ ನಾಡಿನಾದ್ಯಂತ, ಪ್ರಪಂಚದಾದ್ಯಂತ, ದೇಶದಾದ್ಯಂತ ಎಲ್ಲ ಜನಗಳಿಗೂ ಸಹ ಇಲ್ಲಿ ಒಂದು ನೆಲೆ ಸಿಕ್ಕಿದೆ ಬೆಂಗಳೂರು. ಆ ನೆಲೆ ಸಿಕ್ಕಲಿಕ್ಕೆ ಕಾರಣ ಕೆಂಪೇಗೌಡರಂತಹ ಒಂದು ದೊಡ್ಡ ಮುತ್ಸದ್ದಿ ಮುಂದೆ ನೂರಾರು ವರ್ಷ ಮುಂದೆ ಬೆಂಗಳೂರು ಹೇಗೆ ಬೆಳೀಬೋದು ಅಂತ ಹೇಳಿ ಒಂದು ಪರಿಕಲ್ಪನೆ ಇಟ್ಕೊಂಡು ಈ ನಾಡನ್ನು ಕಟ್ಟಿದ್ದಾರೆ.
ಹೌದು.
ಸೊ ಅವರ ಜಯಂತ್ಯೋತ್ಸವನ ನಾವು ಇವತ್ತು ಆಚರಿಸ್ತಾ ಇದ್ದೀವಿ ಅಂದರೆ ಇದು ನಮಗೆ ನಮ್ಮ ಹೆಮ್ಮೆ ವಿಚಾರ. ಇದು ಇವರು ಕುವೆಂಪು ಹೇಳೋ ಹಾಗೆ ಯಾರಿಗೂ ನಿಲುಕದ ವ್ಯಕ್ತಿ ಇವರು. ಒಂದು ಜಾತಿಗಾಗಲಿ ಒಂದು ಸಮುದಾಯಕ್ಕಾಗಲಿ ಸೀಮಿತವಾದಂಥವ್ರಲ್ಲ, ಇವರು ವಿಶ್ವಮಾನವರು ಅಂತಲೇ ಹೇಳ್ಬೋದು. ವಿಶ್ವಮಾನವರು, ವಿಶ್ವಮಾನವ ಅನ್ನೋ ಪದನ ಕುವೆಂಪು ಪ್ರಯೋಗ ಮಾಡಿದರು ಅಷ್ಟೇ, ಆದರೆ ಅದಕ್ಕಿಂತನೂ ಮೊದಲೇ ಇವರು ಕೆಂಪೇಗೌಡರು ವಿಶ್ವಮಾನವರಾಗಿದ್ದರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ ನಾನು.
Okay sir, thank you sir.
Thank you. ನನ್ನ ಹೆಸರು ರಾಮಕೃಷ್ಣ ಅಂತ ಹೇಳಿ, ನಾನು ವಿಪುರಂ ಕಾಲೇಜು ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲ.
Okay sir, thank you sir.
Thank you sir, thank you.